ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವಯೇ ವೈಷ್ಣವೇಂದಿವರೆಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಎಲ್ರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮೊದಲನೇದಾಗಿ ರಾಯರ ಆರಾಧನೆ ಯೂಟ್ಯೂಬ್ ಚಾನಲ್ನ ವೀಕ್ಷಕರೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕ್ಷಮೆ ಇರಲಿ, ಹಬ್ಬ ಎಲ್ಲ ಆದಮೇಲೆ ವಿಶ್ ಮಾಡ್ತಾ ಇದ್ದೀನಿ ಅಂತ. ಇವತ್ತು ನಾನು ಒಂದು ವ್ರತದ ಬಗ್ಗೆ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ಈ ಒಂದು ವ್ರತ ಆ್ಯಕ್ಚುಲಾಗಿ ನಾನು ಈ ಒಂದು ವ್ರತನ ಮಾಡಿ ಅನುಭವ ಪಡ್ಕೊಂಡ್ಮೇಲೆ ನಾನು ಏನು ಅಂದ್ಕೊಂಡಿದ್ದೆ ಅದನ್ನು ಆದಮೇಲೆ ಮಾಡೋಣ ಅಂತ ಅಂದ್ಬಿಟ್ಟು ಆಲ್ಮೋಸ್ಟ್ ಆರಾಧನೆ ಟೈಮಿಂದನೂ ಕೂಡ ನಾನು ವೆಯ್ಟ್ ಮಾಡ್ತಾಯಿದ್ದೆ. ಸೊ ಆ ಇದಕ್ಕೋಸ್ಕರ, ಯಾಕಂದರೆ ಅದು ನಮಗೆ ನಾವು ಮಾಡಿ ಏನಾದರೂ ಎಕ್ಸ್ಪೀರಿಯೆನ್ಸ್ ಆದಮೇಲೆ ನಾವು ನಾಲ್ಕು ಜನಕ್ಕೆ ತಿಳಿಸ್ಕೊಟ್ವಿ ಅಂತಂದರೆ ಅದು ಒಂಥರ ಇರುತ್ತೆ. ಬಟ್ ಏನು ಇಲ್ದೇ ಸುಮ್ಮನೆ ಏನೋ ತಿಳ್ಕೊಂಬಿಟ್ವಿ ಅಂತ ಅಂದ್ಬಿಟ್ಟು ನಾಲ್ಕು ಜನಕ್ಕೆ ತಿಳಿಸ್ಕೊಡ್ಬೋ ತಿಳಿಸ್ಕೊಡೋದು ತಪ್ಪು ಅಂತ ನಾನು ಅಂದ್ಕೊಂಡು ಸ್ವತಃ ನಾನೇ ಏನೋ ಒಂದು ಸಮಸ್ಯೆನಲ್ಲಿದ್ದಾಗ ಈ ಒಂದು ವ್ರತನ ಮಾಡಿ ನಾನು ಕೂಡ ಫಲ ಪಡ್ಕೊಂಡ್ಮೇಲೆ ಇದರಿಂದ ಯಾರಿಗಾದರೂ ನಾಲ್ಕು ಜನಕ್ಕೆ ಉಪಯೋಗ ಆಗ್ಬೋದು ಈ ಒಂದು ವ್ರತ ಮಾಡಿದ್ರೆ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮೂಲಕ ಆ ವ್ರತ ಹೇಗೆ ಮಾಡೋದು ಏನು ಅಂತ ಅಂದ್ಬಿಟ್ಟು ತಿಳಿಸ್ಕೊಡೋಣ ಅಂತ ಅಂದ್ಬಿಟ್ಟು ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸ್ವತಃ ನನಗೆ ಈ ವ್ರತದ ಬಗ್ಗೆ ತಿಳ್ಕೊಂಡು ನಾನು ಮಾಡಿ ಆದಮೇಲೆ ಫಲ ಕಂಡ್ಕೊಂಡು ಆದಮೇಲೆ ನಾನು ಈ ಒಂದು ವಿಡಿಯೋ ಮಾಡಬೇಕು ಅಂತ ಅಂದ್ಬಿಟ್ಟು ಆರಾಧನೆ ಟೈಮಿಂದನೂ ಕೂಡ ನಾನು ವೆಯ್ಟ್ ಮಾಡಿದೆ. ಆ್ಯಕ್ಚುಲಾಗಿ ನಾನು ಆರಾಧನೆ ಟೈಮ್ನಲ್ಲಿ ಈ ಒಂದು ವ್ರತನ ಕೈಗೆ ತೊಗೊಂಡಿದ್ದೆ ನಾನು ಮಾಡಬೇಕು ಅಂತ ಅಂದ್ಬಿಟ್ಟು. ಬಟ್ ಏನು ನೀವು ವ್ರತದ ಸಂಕಲ್ಪ ಮಾಡ್ಕೊಂಡಿರ್ತೀರ, ಆ ಒಂದು ವ್ರತದ್ದು ನೀವು ಮುಗಿಸಿ ಆದಮೇಲೆ ವಿತಿನ್ ಫಾರ್ಟಿ ಏಯ್ಟ್ ಡೇಸ್ ಒಳಗಡೆ ನೀವೇನು ಅಂದ್ಕೊಂಡಿರ್ತೀರೋ ಅದು ಖಂಡಿತವಾಗ್ಲೂ ಹಾಗೇ ಆಗುತ್ತೆ. ಹಾಗೆಯೇ ಈ ಒಂದು ವ್ರತ ಮಾಡಲಿಕ್ಕೆ ನಿಮಗೆ ಜಾಸ್ತಿ ಏನು ಖರ್ಚಾಗೋದಿಲ್ಲ, ಮತ್ತು ಜಾಸ್ತಿ ಏನು ಕಷ್ಟನೂ ಕೂಡ ಆಗೋದಿಲ್ಲ. ನೀವು ಅಂದರೆ ಮನೆಯಲ್ಲೇ ಇದ್ಕೊಂಡು ವ್ರತದ ನಿಯಮ ಅಂದರೆ ವ್ರತ ಮಾಡಬೇಕಾದ್ರೆ ಕೆಲವೊಂದು ನಿಯಮಗಳನ್ನ ಪಾಲಿಸ್ಕೊಂಡು ನೀವು ಈ ನೀವು ಈ ವ್ರ ಈ ಒಂದು ವ್ರತನ ಮಾಡ್ಬೋದು. ಆ ಒಂದು ನಿಯಮಗಳು ಹೇಗಿದ್ದಾವೆ ಅಂತಂದರೆ, ಫಸ್ಟೇ ನಾನು ಫಸ್ಟ್ ಇನ್ನೊಂದು ಹೇಳಿಬಿಡ್ತೀನಿ. ನಾನು ನಾನು ಒಂದು ಯಾರ್ದೋ ಒಬ್ಬರು ವಿಡಿಯೋ ನೋಡಿದೆ. ಅವ್ರ ಮನೆಯಲ್ಲಿ ಐದು ವಾರದ ವ್ರತ ತೊಗೊಂಡ್ರಂತೆ, ನಾಲ್ಕು ವಾರದ ವ್ರತ ತೊಗೊಂಡ್ರಂತೆ. ಆ ಥರ ತೊಗೊಂಡ ತೊಗೊಂಡು ಸಂಕಲ್ಪ ಮಾಡಿ ಆ ಒಂದು ವ್ರತ ಮಾಡಿದಾಗ ಮನೆಯಲ್ಲಿ ಸಾವಾಯ್ತಂತೆ ಅನ್ನೋದೊಂದು ವಿಡಿಯೋ ನೋಡಿದೆ. ಅದನ್ನು ಯಾರೋ ಪಾಪ ಕಮೆಂಟ್ ಹಾಕಿರೋದನ್ನ ಅವರು ಒಂದು ಅವರೊಂದು ಲೈಕ್ಸ್ ಆ್ಯಂಡ್ ವ್ಯೂಸ್ಗೋಸ್ಕರ, ಫಾಲೋವರ್ಸ್ಗೋಸ್ಕರ ಅದನ್ನು ಬಂಡವಾಳವಾಗಿ ತೊಗೊಂಡು ಆ ಒಂದು ಕಮೆಂಟ್ನ ಸ್ಕ್ರೀನ್ಶಾಟ್ ತೊಗೊಂಡು ವಿಡಿಯೋ ಮಾಡಿ ಹಾಕಿದರು. ನೋಡಿ, ಬೇಕಾಬಿಟ್ಟಿ ವ್ರತ ಮಾಡೋದಲ್ಲ, ಈ ಥರ ಎಲ್ಲ ಮಾಡಿದ್ರೆ ನಿಮಗೂ ಕೂಡ ಹೀಗೆ ಆಗುತ್ತೆ, ಈ ಥರ ನಿಮ್ಮ ಮನೆಗಳಲ್ಲೂ ಕಷ್ಟ ಬರುತ್ತೆ, ಆ ಥರ ಈ ಥರ ಅಂತೆಲ್ಲ ಹೇಳಿ ಮಾಡಿದರು. ಬಟ್ ಯಾವುದೇ ಒಂದು ವ್ರತ ಮಾಡಬೇಕಾದ್ರೆ ಹೇಳ್ತೀನಿ ಕೇಳಿ, ಏನಾದರೂ ಒಂದು ಕೆಟ್ಟದ್ದು ಸಂಭವಿಸ್ತು ಅಂತಂದರೆ ಅದು ಆ ವ್ರತ ಮಾಡಿ ಮಾಡ್ತಿರೋದ್ರಿಂದ ಸಂಭವಿಸಿದೆ ಅಂತ ದಯವಿಟ್ಟು ಅಂದ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂತಂದರೆ ಇವಾಗ ವ್ರತ ಮಾಡಬೇಕಾದ್ರೆ ಒಂದು ಸಾವೇ ಆಯಿತು, ಇಲ್ಲ ಏನಾದರೂ ಒಂದು ತೊಂದರೆನೇ ಆಯಿತು ಅಂತ ಇಟ್ಕೊಳ್ಳಿ, ಅದು ಆ ಟೈಮ್ಗೆ ಆಗಬೇಕು ಅಂತ ಅನ್ನೋದು ದೇವ್ರ ಇಚ್ಛೆ ಆಗಿರುತ್ತೆ. ಮತ್ತು ಅದೇನು ನೀವು ವ್ರತ ಮಾಡಿದ್ಮೇಲೆ ಬ್ರಹ್ಮ ಪೆನ್ ತೊಗೊಂಡು ತಿದ್ದಿರಲ್ಲ, ನೀನು ಈ ವ್ರತ ಮಾಡ್ತಾ ಇದೆಯಾ, ನಿನ್ಗೆ ಈ ಕಷ್ಟ ಬರಲಿ, ಈ ಒಂದು ಇದಾಗಲಿ ಅಂತ ಅಂದ್ಬಿಟ್ಟು ನಾವು ಹುಟ್ದಾಗ್ಲೇ ಈ ಒಂದು ಟೈಮ್ಗೆ ಇಂಥ ಒಂದು ಇನ್ಸಿಡೆಂಟ್ ನಡಿಲೇಬೇಕು ಅಂತ ಅಂದ್ಬಿಟ್ಟು ಮುಂಚೆನೇ ಅದೆಲ್ಲನೂ ಬರೆದಿಟ್ಟಿರ್ತಾರೆ ದೇವರು. ಬಟ್ ವ್ರತ ಮಾಡೋದ್ರಿಂದ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಯಾವುದೇ ರೀತಿ ತೊಂದರೆ ಆಗಲ್ಲ. ಇನ್ನು ಒಂದು ಮನುಷ್ಯ ಅನ್ನೋನು ತಪ್ಪು ಮಾಡ್ದಿರಾ ನಿಂತಿರೋಂಥ ಮರ ತಪ್ಪು ಮಾಡುತ್ತಾ? ಇವಾಗ ನಡೆದಾಡುವಂತಹ ಮನುಷ್ಯ ಎಡುತ್ತಾನೆ ಹೊರತು ನಿಂತಿರೋಂಥ ಮರನ ಎಡವು ಅಂತಂದರೆ ಅದು ಎಡವೋದಕ್ಕೆ ಸಾಧ್ಯನಾ? ಹಾಗೇನೆ ಮನುಷ್ಯ ಅನ್ನೋನು ತಪ್ಪು ಮಾಡಿದ್ರೆ ಕ್ಷಮಿಸೋಕ್ಕೆ ದೇವರು ಇರ್ತಾರೆ. ಬಟ್ ಮನುಷ್ಯ ಅನ್ನೋನು ತಪ್ಪು ಮಾಡಿದ್ರೆ ಬೇ ಮ ನಿಂತಿರೋ ಮರ ಅಂತೂ ತಪ್ಪು ಮಾಡಲ್ಲ ಅನ್ನೋದೊಂದು ನಮ್ಮ ನನ್ನ ಅನಿಸಿಕೆ. ಬಟ್ ನಾವು ತಪ್ಪು ಮಾಡಿದ್ವಿ ಅಂತಂದರೆ ಆ ತಪ್ಪು ಒಪ್ಪು ಎಲ್ಲ ತಿದ್ದಿ ಹೇಳಲಿಕ್ಕೆ ದೇವರಿದ್ದಾರೆ. ಆದರೆ ಗೊತ್ತೋ ಗೊತ್ತಿಲ್ಲದೇನೋ ಮಾಡಿರುವಂತಹ ತಪ್ಪನ್ನು ದೇವ್ರು ನಿಜವಾಗ್ಲೂ ಕ್ಷಮಿಸೇ ಕ್ಷಮಿಸ್ತಾರೆ ಅಂತ ನಾನು ಹೇಳ್ತೀನಿ. ಬಟ್ ಯಾವುದೇ ರೀತಿ ತೊಂದರೆ ಆಗಲ್ಲ. ಹಾಗೆ ಇನ್ನೂ ಒಂದು ವಿಷಯ ಹೇಳ್ತೀನಿ, ವ್ರತ ಮಾಡ್ತಿದ್ದೀರಾ ಅಂತ ಅಂದ್ರಿ ಅಂತಂದರೆ ನಿಮ್ಗೇನಾದರೂ ವ್ರತದ್ದು ಏನಾದರೂ ನೀವು ಅಂದ್ಕೊಂಡಿರೋದು ನೀವು ವ್ರತ ಮಾಡಿನೂ ಕೂಡ ಆಗಿಲ್ಲ ಅಂತಂದರೆ ಖಂಡಿತವಾಗ್ಲೂ ದುಃಖ ಪಡ್ಲಿಕ್ಕೆ ಹೋಗಬೇಡಿ. ಯಾವುದೇ ಒಂದು ವ್ರತ ಆಗಿರ್ಬೋದು, ಯಾವುದೇ ಒಂದು ಪೂಜೆನೇ ಆಗಿರ್ಬೋದು, ಅದು ನಮಗೆ ಫಲ ಕೊಡಬೇಕು ಅಂತಂದರೆ ನಮ್ಮ ಒಂದು ಕರ್ಮದ ಫಲ ಏನಿರುತ್ತೆ ಅದು ಮುಗ್ದಿರಬೇಕು. ನಾವೇನು ಇವಾಗ ನಾವೇ ಕರ್ಮ ಈ ಜನ್ಮದಲ್ಲಿ ಏನು ಕರ್ಮ ಮಾಡಲಿಲ್ಲ ಅದು ಹೇಗೆ ಅನ್ನೋದೊಂದು ನಿಮ್ಮ ಮಾತಾಗಿತ್ತು ಅಂತಂದರೆ ಈ ಜನ್ಮದೇ ಅಂತಲ್ಲ, ಹಿಂದಿನ ಜನ್ಮದಲ್ಲಿ ಏನಾದರೂ ಮಾಡಿರ್ಬೋದು, ಇಲ್ಲ ನಮ್ಮ ತಂದೆ ತಾಯಿ ಮಾಡಿದಂತಹ ಏನೋ ಒಂದು ಗೊತ್ತೋ ಗೊತ್ತಿಲ್ಲದೇನೋ ಕೆಲವೊಂದು ಕರ್ಮಗಳು ಅದು ನಮಗೆ ಬಂದಿರ್ತವೆ, ಅಂದರೆ ಮುಂದಿನ ತಲೆಮಾರುಗಳಿಗೆ ಬಂದಿರ್ತವೆ. ಏನು ಒಂದು ನಮ್ಮ ಒಂದು ಒಂದು ಇದರಲ್ಲಿ ಆ ಒಂದು ಕಷ್ಟಗಳು ಏನಿರ್ತವೆ ಆ ಒಂದು ಕಷ್ಟಗಳು ತೀರಾದ್ಮೇಲೆ ಯಾವುದೇ ಒಂದು ಫಲ ಆಗಿ ಯಾವುದೇ ಒಂದು ವ್ರತ ಆಗಿರ್ಬೋದು, ಯಾವುದೇ ಒಂದು ಪೂಜೆ ಆಗಿರ್ಬೋದು ಫಲ ಕೊಡೋದು ಅಂತ ನಾನು ಹೇಳ್ತೀನಿ. ಆಮೇಲೆ ಏನಾದರೂ ನೀವು ವ್ರತ ಮಾಡಿಬಿಟ್ಟು ಅದು ಫಲಿಸ್ಲಿಲ್ಲ ಅಂತಂದರೆ ನನ್ನನ್ನಂತೂ ಬೈಕೊಂಬೇಡಿ. ಅದಕ್ಕಾಗಿ ನಾನು ಮೊದಲೇ ಹೇಳ್ಬಿಡ್ತಾ ಇದ್ದೀನಿ, ಯಾವುದೇ ಒಂದು ಪೂಜೆ ಆಗಿರ್ಬೋದು ಮತ್ತು ಯಾವುದೇ ಒಂದು ವ್ರತ ಆಗಿರ್ಬೋದು ಅದು ಫಲಿಸ್ಬೇಕು ಅಂತಂದರೆ ನಮ್ಮ ಕರ್ಮದ ಫಲ ತೀರಿರಬೇಕು ಅಂತ ಹೇಳ್ತೀನಿ. ಈ ವ್ರತ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಕೆಲವೊಂದು ನಿಯಮಗಳನ್ನ ಈ ವ್ರತ ಮಾಡಬೇಕಾದ್ರೆ ನೀವು ಏನೇನೆಲ್ಲ ಪಾಲಿಸ್ಬೇಕು ಅನ್ನೋದನ್ನು ನಾನು ಹೇಳ್ಬಿಡ್ತೀನಿ. ಆಮೇಲೆ ನೀವು ಈ ನಿಯಮಗಳನ್ನ ತಿಳ್ಕೊಂಡಾದ್ಮೇಲೆ ವ್ರತ ಮಾಡಬೇಕಾ ಬೇಡವಾ ಅನ್ನೋದನ್ನು ಪೂರ್ತಿ ವಿಡಿಯೋ ನೋಡಿ ಆಮೇಲೆ ತಿಳ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಮೊದಲನೇದಾಗಿ ಬೆಳಗ್ಗೆ ಸಂಜೆ ಎರಡು ಟೈಮು ಕೂಡ ಸ್ನಾನ ಆಗಿ ನೀವು ಆ ಒಂದು ಏನು ವ್ರತದ ಸಂಕಲ್ಪ ಮಾಡ್ಕೊಂಡಿರ್ತೀರ ಆ ಒಂದು ತೆಂಗಿನಕಾಯಿ ಮುಂದೆ ಎರಡು ಟೈಮು ಕೂಡ ತುಪ್ಪದ ದೀಪ ಹಚ್ಚಲೇಬೇಕು. ಅದನ್ನು ಕೂಡ ನೀವು ಬೆಳಗ್ಗೆ ಏನು ಪೂಜೆ ಮಾಡಿರ್ತೀರ, ಅದು ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಆಗಿರಬೇಕು ಪೂಜೆ. ಆರು ಗಂಟೆ ಒಳಗಡೆ ನೀವು ಪೂಜೆ ಆಗಿರ್ಬೋದು, ಮತ್ತು ಆ ತುಪ್ಪದ ದೀಪ ಹಚ್ಚಿರೋದಾಗಿರ್ಬೋದು, ಎಲ್ಲನೂ ಮುಗಿಸ್ ಮುಗಿಸಿರ್ಬೇಕು. ಸೂರ್ಯ ಹುಟ್ಟೋಕ್ಕೂ ಮುಂಚೆನೇ ನೀವು ಆ ಒಂದು ಪೂಜೆನ ಮಾಡಿರಬೇಕು. ಇನ್ನು ಸಂಜೆ ಗೋಧೂಳಿ ಸಮಯದಲ್ಲಿ, ಅಂದರೆ ಹಸುಗಳು ಮನೆ, ಅಂದರೆ ಇವಾಗ ಹಳ್ಳಿಗಳ ಕಡೆ ಹಸುಗಳು ಹೊರಗೆ ಹೋಗಿರ್ತಾವಲ್ವ ಬೆಳಗ್ಗೆ ಎಲ್ಲ, ಆ ಆ ಒಂದು ಹಸುಗಳು ಮತ್ತೆ ಮನೆಗೆ ತೆರಳುವಂತಹ ಸಮಯದಲ್ಲಿ ಈ ಒಂದು ಪೂಜೆನ ಮತ್ತೆ ಮಾಡಬೇಕಾಗುತ್ತೆ. ಅಂದರೆ ಐದು ಮುಕ್ಕಾಲು ಆರು ಗಂಟೆ, ಇಲ್ಲ ಅಂತಂದರೆ ಆರರಿಂದ ಆರೂವರೆ ಆ ಥರ ನೀವು ಈ ಒಂದು ಪೂಜೆನ ಮತ್ತೆ ಸಂಜೆ ನೀವು ಮಾಡಬೇಕಾಗುತ್ತೆ. ಮತ್ತು ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮು ಕೂಡ ನೀವು ಸ್ನಾನ ಮಾಡಲೇಬೇಕಾಗುತ್ತೆ. ಇವಾಗ ಏನಾದರೂ ನಿಮಗೆ ಬೆಳಗ್ಗೆ ತಲೆಗೆ ಸ್ನಾನ ಮಾಡಿ ಸಂಜೆ ಮೈಗೆ ಸ್ನಾನ, ಸಾರಿ ಸಂಜೆನೂ ತಲೆಗೆ ಸ್ನಾನ ಮಾಡ್ಲಿಕ್ಕೆ ಆಗಲ್ಲ ಅಂತನ್ನೋರು ನೀವು ಸಂಜೆ ಮೈಗೆ ಸ್ನಾನ ಮಾಡಿಕೊಂಡು ಕಂಪಲ್ಸರಿ ದೀಪ ಹಚ್ಚಲೇಬೇಕಾಗುತ್ತೆ. ಬೆಳಗ್ಗೆ ಸಂಜೆ ಎರಡು ಟೈಮು ಕೂಡ ನೀವು ತುಪ್ಪದ ದೀಪ ಹಚ್ಚಿ ನೀವು ರಾಯರ ಹತ್ರ ಬೇಡಿಕೊಂಡು, ಮತ್ತು ನಿಮ್ಗೆ ಏನಾದರೂ ಗೊತ್ತಿತ್ತು ಅಂತಂದರೆ ಪೂರ್ಣಬೋಧ ಸ್ತೋತ್ರ ಆಗಿರ್ಬೋದು, ಇಲ್ಲ ಅಂತಂದರೆ ರಾಯರದ್ದು ಯಾವುದಾದ್ರೂ ಸ್ತೋತ್ರ ಆಗಿರ್ಬೋದು, ಮತ್ತು ಗಾಯತ್ರಿ ಮಂತ್ರ ಆಗಿರ್ಬೋದು. ಅದು ಗೊತ್ತಿಲ್ಲ ಅಂತಂದರೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಅಂದ್ಬಿಟ್ಟು ನೂರ ಎರಡು ಸ ನೂರ ಎಂಟು ಸರಿ ನೀವು ಜಪ ಮಾಡ್ಬೋದು. ಈ ವ್ರತದಲ್ಲಿ ಅಂದರೆ ತುಪ್ಪದ ದೀಪ ಹಚ್ಚಿ ಪೂಜೆ ಮಾಡಿ ಆದಮೇಲೆ ನೂರ ಎಂಟು ಸಲ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಅಂದ್ಬಿಟ್ಟು ನೀವು ಜಪ ಮಾಡ್ಬೋದು. ಅದಾದ ನಂತರ ಎರಡನೇದಾಗಿ ನೀವು ಹೊರಗಡೆ ಯಾರ ಮನೇಲೂ ಕೂಡ ನೀವು ತಿನ್ನಬಾರ್ದು. ಅಂದರೆ ಇವನ್ ನಿಮ್ಮ ಏನಾದರೂ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿನಲ್ಲಿ ಏನಾದರೂ ತಂದು ಕೊಟ್ಟಿರ್ತಾರೆ ಆ ಥರ ಅಂತ ಅಂದ್ಬಿಟ್ಟು, ಮತ್ತು ಹೋಟೆಲ್ಗಳಲ್ಲಿ ಇವಾಗ ಏನಾದ್ರು ಆಫೀಸ್ಗೆ ಹೋಗ್ತೀರಾ ಅಂತ ಅಂದ್ಬಿಟ್ಟು ಮನೆಯಲ್ಲಿ ಮಾಡ್ಕೊಳ್ಳಿಕ್ಕೆ ಆಗಲ್ಲ ಅಂತ ಅಂದ್ಬಿಟ್ಟು ಹೋಟೆಲ್ಗಳಲ್ಲಿ ತಿನ್ನೋದು, ಮತ್ತು ಬೇರೆಯವ್ರ ಮನೇಲೂ ತಿನ್ನೋದು, ಮತ್ತು ಎಂಜಿಲ್ಗಳನ್ನ ತಿನ್ನೋದು ಅಂತ ಒಂದು ಕೆಲಸಗಳನ್ನ ಮಾಡಬಾರ್ದು. ಇವೆನ್ ನಿಮ್ಮ ಗಂಡನೇ ಆಗಿರ್ಬೋದು, ನಿಮ್ಮ ಮಕ್ಕಳೇ ಆಗಿರ್ಬೋದು, ನಿಮ್ಮ ತಾಯಿನೇ ಆಗಿರ್ಬೋದು, ನಿಮ್ಮ ಅಣ್ಣ ತಮ್ಮಂದಿರೇ ಆಗಿರ್ಬೋದು, ಯಾರ ಎಂಜಿಲು ಕೂಡ ಈ ಒಂದು ಸಮಯದಲ್ಲಿ ನೀವು ತಿನ್ನಬಾರ್ದು. ಮತ್ತು ಊಟನೂ ಅಷ್ಟೇ ಹೋಟೆಲಲ್ಲಿ ಮತ್ತು ಯಾರ ಮನೇಲೂ ಕೂಡ ನೀವು ತಿನ್ನಬಾರ್ದು. ಈ ಒಂದು ಇದನ್ನು ಈ ನಿಯಮನ ಕೂಡ ಪಾಲಿಸಬೇಕಾಗತ್ತೆ. ಹಾಗೇನೇ ನೆಕ್ಸ್ಟು ಏನಪ್ಪ ಅಂತಂದರೆ ಬ್ರಹ್ಮಚಾರಿಣೆ ಪಾಲನೆ ಮಾಡಬೇಕಾಗತ್ತೆ. ಹಾಗೆ ಧೂಮಪಾನ ಮದ್ಯಪಾನ ಮಾಡ್ತಿರ್ತೀರ ಅಂತಂದರೆ ಅದನ್ನು ಕೂಡ ಮಾಡಬಾರ್ದಾಗಿರುತ್ತೆ. ಆಮೇಲೆ ನಾನ್ ವೆಜಿಟೇರಿಯನ್ ಆಗಿದ್ರಿ ಅಂತಂದರೆ ಈ ಒಂದು ವ್ರತದ ಸಮಯದಲ್ಲಿ ನಾನ್ ವೆಜ್ನ ಸ್ವೀಕರಿಸಬಾರ್ದು. ಹಾಗೆಯೇ ನಿಮಗೇನಾದರೂ ಸಾಧ್ಯ ಆಯಿತು ಅಂತಂದರೆ ನೀವು ಸಂಕಲ್ಪ ಮಾಡ್ಕೊಳ್ಬೇಕಾದ್ರೇ ಒಪ್ಪತ್ತು ಉಪವಾಸ ಇರ್ತೀನಿ ಅಂತ ಬೇಡ್ಕೊಂಡ್ರು ಸರಿಯೇ, ಅದು ಕೂಡ ಒಳ್ಳೆಯದೇ. ಬಟ್ ಉಪ ಉಪವಾಸ ಇರಬೇಕು ಅನ್ನೋದು ಏನು ಕಂಪಲ್ಸರಿ ಏನಿಲ್ಲ. ಹಾಗೆಯೇ ಕೆಲವೊಂದು ವ್ರತದಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರೋದನ್ನ ತಿನ್ನಬಾರ್ದು ಅಂತ ಹೇಳ್ತಾರೆ. ಇದಕ್ಕೆ ಅಂಥ ರಿಸ್ಟ್ರಿಕ್ಷನ್ ಎಲ್ಲ ಏನು ರಿಸ್ಟ್ರಿಕ್ಷನ್ ಎಲ್ಲ ಏನೂ ಇಲ್ಲ. ನೀವು ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂತಹ ಪದಾರ್ಥನ ನೀವು ತಿನ್ಬೋದು, ಏನು ಅಂಥ ರಿಸ್ಟ್ರಿಕ್ಷನ್ ಏನೂ ಇಲ್ಲ. ಹಾಗೆಯೇ ಕೆಲವೊಬ್ಬರು ಹೇಳ್ತಾರೆ ಕಾಲಿಗೆ ಚಪ್ಪಲಿ ಹಾಕ್ಬಾರ್ದು ಹಾಗೆ ಹೀಗೆ ಅಂತ ಅಂದ್ಬಿಟ್ಟು, ಅದು ನಿಮಗೆ ಬಿಟ್ಟಿದ್ದು. ನೀವು ಹೇಗೆ ನೀವು ರಾಯರ ಹತ್ರ ಸಂಕಲ್ಪ ಮಾಡ್ಕೊಳ್ಬೇಕಾದ್ರೆ ಬೇಡ್ಕೊತೀರಾ, ನಾನು ಒಂದೊತ್ತು ಉಪವಾಸ ಇರ್ತೀನಿ, ಹಾಗೇನೇ ಕಾಲಿಗೆ ಚಪ್ಪಲಿ ಹಾಕಲ್ಲ ವ್ರತ ಮುಗಿಯೋವರೆಗೂ, ಆ ಥರ ಏನಾದರೂ ನೀವು ಬೇಡ್ಕೊಂಡಿದ್ರಿ ಅಂತಂದರೆ ನೀವು ಮಾಡ್ಬೋದು. ಆದರೆ ಕಂಪಲ್ಸರಿ ಏನಿಲ್ಲ ಇದನ್ನೆಲ್ಲ ಇದನ್ನೆಲ್ಲ ಏನು ಮಾಡಬೇಕು ಅಂತನ್ನೋದು. ಹಾಗೇನೇ.
ಹಾಗೇನೇ ಈ ಒಂದು ವ್ರತದ ಸಮಯದಲ್ಲಿ ಹೆಣ್ಮಕ್ಳು ಏನಾದರೂ ವ್ರತ ಮಾಡ್ತಿದ್ರೆ ಅಂತಂದರೆ ಪೀರಿಯಡ್ಸ್ ಪ್ರಾಬ್ಲಮ್ ಅನ್ನೋದು ಅದು ಹೆಣ್ಮಕ್ಳಿಗೆ ಸರ್ವೇ ಸಾಮಾನ್ಯ ಇರುತ್ತೆ. ಈ ಒಂದು ವ್ರತದ ಸಮಯದಲ್ಲಿ ನಿಮಗೇನಾದರೂ ಪೀರಿಯಡ್ಸ್ ಪ್ರಾಬ್ಲಮ್ ಬಂತು ಅಂತಂದರೆ ಆ ಒಂದು ಐದು ದಿನ ನೀವು ಬಿಟ್ಟು ಮತ್ತು ಆರನೇ ದಿನದಿಂದ ನೀವು ಕಂಟಿನ್ಯೂ ಮಾಡ್ಬೋದು ಈ ವ್ರತನ. ಹಾಗೆ ಏನು ಅಂದರೆ ತೊಂದರೆ ಏನೂ ಆಗೋದಿಲ್ಲ. ಐದು ದಿನ ಬಿಟ್ಟು ನೀವು ಆರನೇ ದಿನದಿಂದ ನೀವು ಕಂಟಿನ್ಯೂ ಮಾಡಿಕೊಂಡು ಈ ವ್ರತನ ಕಂಪ್ಲೀಟ್ ಮಾಡ್ಬೋದು. ಹಾಗೆಯೇ ಈ ಒಂದು ವ್ರತ ಮಾಡಬೇಕಾದ್ರೆ ಕೆಲವೊಂದು ಸಮಸ್ಯೆಗಳು ಎದುರಾಗೋದಂತೂ ಖಂಡಿತ. ಯಾಕಂತಂದರೆ ನಾವು ಒಂದು ಸಂಕಲ್ಪ ತೊಗೊಂಡು ವ್ರತ ಮಾಡ್ತಿದ್ದೀವಿ ಅಂತಂದರೆ ಯಾವುದೇ ವ್ರತ ಆಗಿರ್ಬೋದು, ಯಾವುದೇ ದೇವ್ರದ್ದೇ ಆಗಿರ್ಬೋದು, ಕೆಲವೊಂದು ಸಮಸ್ಯೆಗಳು ಎದುರಾಗುವಂತಹ ಒಂದು ಸಂಭವ ಬಂದೇ ಬರುತ್ತೆ. ಹಾಗೆ ಕೂಡ ನಾನು ವ್ರತ ಮಾಡಬೇಕಾದ್ರೆ ಬಂತು. ಆ ಒಂದು ಇದರಲ್ಲಿ ನಾನು ಎಲ್ಲನೂ ಎದುರಿಸಿ <laughs> ನಾನು ಮಾಡಿದೆ. ನಾನು ಹನ್ನೊಂದು ದಿನದ ಸಂಕಲ್ಪ ತೊಗೊಂಡಿದ್ದೆ. ಬಟ್ ಆ ಒಂದು ಹನ್ನೊಂದು ದಿನದ ಸಂಕಲ್ಪ ಮುಗಿಸೋಷ್ಟರಲ್ಲಿ ನನಗೆ ಮೂವತ್ತು ದಿನ ಆಯಿತು. ಆ ಥರ ಒಂದು ಪ್ರಾಬ್ಲಮ್ಗಳು ನನಗೂ ಕೂಡ ಬಂತು. ಹಾಗೆಯೇ ಆ ಥರ ಏನಾರು ಪ್ರಾಬ್ಲಮ್ಗಳು ಬಂತು ಅಂತಂದರೆ ಖಂಡಿತವಾಗ್ಲೂ ಹೇಳ್ತೀನಿ, ಹೆದ್ರಕ್ಕೆ ಹೋಗ್ಬೇಡಿ. ಅಂದರೆ ಏನು ಅಂಥ ಪ್ರಾಬ್ಲಮ್ಗಳೇನು ಬರಲ್ಲ. ಈ ಥರ ಏನಾದರೂ ಹುಷಾರಿಲ್ಲದೆ ಇರೋ ಥರ ಆಗೋದು, ಏನಾದರೂ ಬೇರೆ ಥರ ಏನಾದರೂ ಪ್ರಾಬ್ಲಮ್ ಬರೋದು ಆ ಥರ ಬರುತ್ತೆ ಅಷ್ಟೇನೆ. ಆ ಥರ ಏನು ದೊಡ್ಡ ದೊಡ್ಡ ಪ್ರಾಬ್ಲಮ್ಗಳೇನು ಬಂದು ನಮ್ಮನ್ನ ಪರೀಕ್ಷೆ ಮಾಡುವಂಥದ್ದು ಏನಿರಲ್ಲ. ಸೊ ಆ ಒಂದು ಐದು ದಿನ ಬಿಟ್ಟು ಆರನೇ ದಿನದಿಂದ ಮತ್ತೆ ನೀವು ಕಂಟಿನ್ಯೂ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಇನ್ನು ಕೆಲವೊಬ್ಬರು ಹೇಳ್ತಾರೆ ಈ ಒಂದು ವ್ರತದ ಟೈಮಲ್ಲಿ ಕಸ ಗುಡಿಸ್ಬಾರ್ದು, ಮನೆ ಮನೆಯಲ್ಲಿ ಪೊರಕೆ ಹಿಡಿಬಾರ್ದು, ಮತ್ತು ಎಂಜಿಲ್ ಪಾತ್ರೆಗಳನ್ನ ತೊಳಿಬಾರ್ದು ಅಂತೆಲ್ಲ ಹೇಳಿರೋದನ್ನು ನಾನು ಕೇಳಿದ್ದೀನಿ. ಅಂಥ ಕಟ್ಟುಪಾಡುಗಳು ಏನೂ ಇಲ್ಲ ಈ ಒಂದು ವ್ರತ ಮಾಡಬೇಕಾದ್ರೆ. ಒಂದು ಎಕ್ಸಾಂಪಲ್ ಅಂದರೆ ಒಂದು ಉದಾಹರಣೆಗೆ ನಾನು ಹೇಳಬೇಕು ಅಂತಂದರೆ, ಇವಾಗ ಮನೇಲಿ ಯಾರೋ ನಿಮ್ಮ ಅತ್ತೆನೇ ಆಗಿರ್ಬೋದು, ನಿಮ್ಮ ಮಾವನೇ ಆಗಿರ್ಬೋದು, ಇಲ್ಲ ನಿಮ್ಮ ತಂದೆ ತಾಯಿನೇ ಆಗಿರ್ಬೋದು, ಏನಾದರೂ ಹುಷಾರಿಲ್ದೇ ವಯಸ್ಸಾಗಿರುತ್ತೆ ಅಥವಾ ಏನಾದರೂ ಪ್ರಾಬ್ಲಮ್ ಇರುತ್ತೆ ಅಂತ ಅಂದ್ಬಿಟ್ಟು ಅವ್ರು ಇರ್ತಾರೆ ಅಂತಂದಾಗ ವಯಸ್ಸಾಗಿರೋರು ಅವ್ರ ಕೈಲಿ ಎದೊಳಿಕೆ ಆಗಲ್ಲ ಅಂತ ಅನ್ನೋ ಒಂದು ಪರಿಸ್ಥಿತಿನಲ್ಲಿದ್ದಾಗ ನೀವೊಂದು ವ್ರತನ ಕೈಗೆ ತೊಗೊಂಡಿರ್ತೀರಾ ಅಂತ ಇಟ್ಕೊಳ್ಳಿ. ಆ ಒಂದು ವ್ರತ ಮಾಡಬೇಕಾದ್ರೆ ನೀವು ಅವ್ರಿಗೆ ಹೇಳಲಿಕ್ಕಾಗುತ್ತಾ, ನಾನು ವ್ರತ ಮಾಡ್ತಾಯಿದ್ದೀನಿ, ಇನ್ಮೇಲಿಂದ ನಿನಗೇನು ಮಾಡ್ಕೊಡೋಕ್ಕಾಗಲ್ಲ ನನ್ನ ಕೈಲಿ, ನಿನ್ನ ಕೆಲಸ ನೀನು ಏನಿದೆಯೋ ನೀನೇ ಮಾಡ್ಕೊ, ನೀನು ತಿಂದಿದ್ದ ತಟ್ಟೆ ನೀನೇ ತೊಳ್ಕೊ, ನಿನಗೇನು ಬೇಕೋ ನೀನೇ ಮಾಡ್ಕೊಂಡು ತಿನ್ನು ಅಂತ ಹೇಳಲಿಕ್ಕಾಗತ್ತಾ? ಆ ಥರ ಹೇಳಿದ್ರೂ ಕೂಡ ದೇವ್ರು ಮೆಚ್ತಾನೆ ಅನ್ನೋ ಒಂದು ನಂಬಿಕೆ ನಿಮಗಿದೆಯಾ? ನಾವೇನೇ ಒಂದು ವ್ರತ ಮಾಡ್ತಿದ್ದೀವಿ ಅಂತಂದರೆ ಆ ಒಂದು ವ್ರತದಿಂದ ನಾವು ಯಾರೊಬ್ರಿಗೂ ನೋವು ಮಾಡಬಾರ್ದು, ಯಾರೊಬ್ರ ಬಗ್ಗೆನೂ ಕೆಟ್ಟದಾಗಿ ಮಾತಾಡಬಾರ್ದು, ಯಾರಿಗೂ ನಾವು ಹರ್ಟ್ ಮಾಡಬಾರ್ದು. ಈ ಒಂದು ಇದು ಸಣ್ಣ ಪುಟ್ಟ ಒಂದು ಇದನ್ನು ನೀವು ತಲೆನಲ್ಲಿ ಇಟ್ಕೊಂಡು ನೀವು ವ್ರತನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಆ ಥರ ಮಾಡಿ ವಯಸ್ಸಾದವ್ರನ್ನ ನಾವು ಅವ್ರಿಗೆ ನೋವು ಕೊಟ್ಟು ಅವ್ರಿಗೆ ಇದು ಮಾಡಿ ನಾವು ಅವ್ರಿಗೆ ನಿಮ್ಮ ಕೆಲಸ ನೀವೇ ಮಾಡ್ಕೊಳ್ಳಿ, ನಾವು ವ್ರತ ಮಾಡ್ತಿದ್ದೀವಿ ಅಂತೆಲ್ಲ ಹೇಳಿ ನಾವು ಆ ವ್ರತ ಮಾಡಿದ್ರೆ ನಮ್ಗೆ ಅದ್ರ ಫಲ ಖಂಡಿತವಾಗ್ಲೂ ಸಿಗುತ್ತೆ ಅನ್ನೋ ನಂಬಿಕೆ ಕೂಡ ನಿಮ್ಗಿದೆಯಾ ಅಂತ ನಾನು ಕೇಳ್ತೀನಿ. ಆ ಆ ಇದರಿಂದ ನಾನು ಹೇಳೋದು, ಏನಿದೆಯೋ ಮನೆಯಲ್ಲಿ ಎಲ್ಲ ಕೆಲಸನೂ ಮಾಡಿ, ನಿಮ್ಮ ಮನೆಯಲ್ಲಿ ಯಾರಾದರೂ ವಯಸ್ಸಾದವರಿದ್ದರೆ ಅವ್ರ ಸೇವೆನೂ ಮಾಡ್ತಾ ಈ ಒಂದು ವ್ರತನ ಮಾಡಿ, ಅದರಲ್ಲೇ ಹೆಚ್ಚಿನ ಫಲ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಯಾವುದೇ ಕಾರಣಕ್ಕೂ ನಿಮ್ಮ ಎಂಜಲ್ ತಟ್ಟೆ ನೀವೇ ತೊಳ್ಕೊಳ್ಳಿ, ನಿಮ್ಮ ಇದನ್ನು ನೀವೇ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಅದು ಎಷ್ಟರ ಮಟ್ಟಿಗೆ ಸರಿ ಇರುತ್ತೆ ಅನ್ನೋದು ಖಂಡಿತವಾಗ್ಲೂ ನನಗಂತೂ ಗೊತ್ತಿಲ್ಲ. ಎಲ್ಲ ಕೆಲಸ ಮಾಡ್ತಾ ಈ ಒಂದು ವ್ರತನ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಹಾಗೆ ಏನಾದರೂ ನಿಮ್ಗೆ ಏನಾದರೂ ಈ ವ್ರತ ಮಾಡಬೇಕಾದ್ರೆ ಇನ್ನೂ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಾನು ಆದರೆ ಯಾಕಂದರೆ ಈ ವಿಡಿಯೋ ತುಂಬ ದೊಡ್ಡದಾಗುತ್ತೆ ಅಂತ ಅಂದ್ಕೊತೀನಿ ನಾನು. ಅಕಸ್ಮಾತ್ ಏನಾದರೂ ನಿಮ್ಗೆ ಡೌಟ್ಸ್ ಇತ್ತು ಅಂತಂದರೆ ವಿಡಿಯೋ ಸಾರಿ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಾನು ಆ ಸಾಧ್ಯ ಆದರೆ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ, ಇಲ್ಲಾಂದರೆ ನಿಮಗೆ ಕಮೆಂಟ್ ಮೂಲಕನೇ ನಾನು ರಿಪ್ಲೈ ಕೊಟ್ಟಿರ್ತೀನಿ. ಜಾಸ್ತಿ ಡ್ರ್ಯಾಗ್ ಮಾಡೋದು ಬೇಡ. ಬನ್ನಿ, ಈ ಒಂದು ವ್ರತ ಹೇಗೆ ಮಾಡೋದು ಮತ್ತು ಏನೆಲ್ಲ ಸಾಮಗ್ರಿಗಳು ಬೇಕು ಅನ್ನೋದನ್ನು ನಾನು ತಿಳಿಸ್ಕೊಟ್ಬಿಡ್ತೀನಿ. ಆಗಿರ್ಬೋದು ಅಥವಾ ನೀವು ಯಾವುದೇ ಒಂದು ಸಂಕಲ್ಪ ಮಾಡ್ಕೊಳ್ಬೇಕಾದ್ರೆ ಆಗಿರ್ಬೋದು, ಯಾವುದೇ ಒಂದು ಸ್ತೋತ್ರಗಳನ್ನ ಹೇಳಬೇಕಾದ್ರೆ ಆಗಿರ್ಬೋದು, ಮಣೆ ಹಾಕ್ಕೊಂಡು ಮಣೆ ಮೇಲೆ ಕೂತ್ಕೊಬೇಕು. ನೀವು ಬರೀ ನೆಲದ ಮೇಲೆ ಕೂತ್ಕೊಂಡು ಹಾಕಿದ್ರಿ ಅಂತಂದರೆ, ಏನೇ ಮಾಡಿದ್ರಿ ಅಂತಂದರೆ ಅದು ನಿಮಗೆ ಫಲ ಸಿಗೋದಿಲ್ಲ. ಸೊ ಈ ವ್ರತ ಮಾಡಬೇಕಾದ್ರೆ ನಿಮಗೆ ಇಷ್ಟೇ ಸಾಮಗ್ರಿಗಳು ಬೇಕಾಗಿರೋದು. ಈ ಒಂದು ವ್ರತ ಮಾಡಲಿಕ್ಕೆ ನಿಮಗೆ ಏನು ಜಾಸ್ತಿ ಏನು ಖರ್ಚಾಗೋದಿಲ್ಲ. ಬೇಕಾಗಿರೋ ಅಂಥದ್ದು ಇಷ್ಟೇನೆ. ಮನೆಯಲ್ಲಿ ಪುಟ್ಟದು ರಾಯರು ಫೋಟೋ ಇತ್ತು ಅಂತಂದರೆ ಓಕೆ, ಇಲ್ಲಾಂತಂದರೆ ನಿಮ್ಮ ಮನೆಯಲ್ಲಿ ಯಾವುದು ರಾಯರು ಫೋಟೋ ಇದೆ ಅದನ್ನೇ ಅದ್ರ ಮುಂದೆನೇ ತೆಂಗಿನಕಾಯಿನ ಇಡೋದಕ್ಕೆ ಪ್ರಯತ್ನ ಪಡಿ. ಹಾಗೇನೇ ನಾವು ಎರಡು ತೆಂಗಿನಕಾಯಿ ಬೇಕಾಗುತ್ತೆ. ಎರಡು ತೆಂಗಿನಕಾಯಿ ಹೇಗಿರಬೇಕು ಅಂತಂದರೆ ಜುಟ್ಟು ಸ್ವಲ್ಪ ಜಾಸ್ತಿ ಇರಬೇಕು. If in case ನೀವೇನಾದ್ರೂ ಹನ್ನೊಂದು ದಿನ ಇಪ್ಪತ್ತೊಂದು ದಿನ ಆ ಥರ ವ್ರತಗಳನ್ನ ಮಾಡ್ತೀನಿ, ವ್ರತದ ಸಂಕಲ್ಪ ಮಾಡ್ಕೊಂಡಿದ್ದೀನಿ ಅಂತ ಅಂದ್ರಿ ಅಂತಂದರೆ ಬಿಸಿಲುಗಾಲದಲ್ಲಿ ತೆಂಗಿನಕಾಯಿ ಸೀಲ್ ಬಿಡಬಾರ್ದು. ಆ ಒಂದು ಉದ್ದೇಶಕ್ಕೆ ತೆಂಗಿನಕಾಯಿನಲ್ಲಿ ಜಾಸ್ತಿ ನಾರು ತೆಗ್ದಿರಬಾರ್ದು. ಅದಕ್ಕೂ ಹೆಚ್ಚಾಗಿ ನಿಮಗೆ ಪೂರ್ಣ ತೆಂಗಿನಕಾಯಿ ಇದ್ರೂ ಪರವಾಗಿಲ್ಲ, ಅಂದರೆ ಸುಲಿದಿರೋ ತೆಂಗಿನಕಾಯಿ ಇರುತ್ತಲ್ವ ಆ ಥರ ಇದ್ರೂ ಪರವಾಗಿಲ್ಲ. ಇದಾದ ನಂತರ ಅಕ್ಷತೆ ಅಕ್ಷತೆ ಇದು ನಾವು ಮನೆಯಲ್ಲೇ ಮಾಡ್ಕೊಬೇಕು. ರಾಯರ ಮಠದಲ್ಲಿ ಕೊಡ್ತಾರಲ್ಲ ಆ ಒಂದು ಮಂತ್ರಾಕ್ಷತೆನ ತಂದು ನೀವು ಬಳಸಬಾರ್ದು. ಈ ಒಂದು ಮಂತ್ರಾಕ್ಷತೆ ನ ರಾಯರ ಮಠದಲ್ಲಿ ಏನು ಕೊಡ್ತಾರೋ ಅದನ್ನು ನೀವೇ ಬಳಸ್ಕೊಬೇಕು. ರಾಯರ ಪೂಜೆಗೆ ಯಾವುದೇ ಕಾರಣಕ್ಕೂ ರಾಯರ ಮಠದಲ್ಲಿ ಕೊಟ್ಟಂತಹ ಮಂತ್ರಾಕ್ಷತೆನ ನೀವು ಬಳಸಬಾರ್ದು. ಮನೆಯಲ್ಲಿ ಯತಿಗಳಿಗೆ ಮಂತ್ರಾಕ್ಷತೆ ಹೇಗೆ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡು ಅದನ್ನು ಒಂದು ಸ್ವಲ್ಪ ಮಾಡ್ಕೊಳ್ಳಿ ವ್ರತ ಮುಗಿಯೋವರೆಗೂ ಕೂಡ. ಹಾಗೇನೇ ನಿಮ್ಗೇನಾದರೂ ಇದು ಗೊತ್ತಿಲ್ಲ, ಯತಿಗಳಿಗೆ ಆ ಅಕ್ಷತೆ ಹೇಗೆ ಮಾಡೋದು ಅನ್ನೋದೇನಾದರೂ ನಿಮಗೆ ಬೇಕಿತ್ತು ಅಂತಂದರೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಾನೇ ಇದನ್ನು ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ಕೊಡ್ತೀನಿ. ಹಾಗೆಯೇ ಅರ್ಶಿನ ಕುಂಕುಮ ಸ್ವಲ್ಪ ಗಂಧ, ನಾನು ಈ ವಿಡಿಯೋನಲ್ಲಿ ನಿಮಗೆ ತೋರಿಸ್ಕೊಡ್ಲಿಕ್ಕೆ ಅಂತ ಅಂದ್ಬಿಟ್ಟು ಗಂಧ ನಾನು ಇಟ್ಕೊಂಡಿಲ್ಲ, ಅರ್ಶಿನ ಕುಂಕುಮ ಇಟ್ಕೊಂಡಿದ್ದೀನಿ ಅಷ್ಟೇನೆ. ನೀವು ಸ್ವಲ್ಪ ಸಾಧ್ಯ ಆಯಿತು ಅಂತಂದರೆ ಗಂಧ ಇಟ್ಕೊಳ್ಳಿ. ಆಮೇಲೆ ರಾಯರಿಗೆ ಗ ಅರ್ಶಿನ ಕುಂಕುಮ ಯೂಸ್ ಮಾಡೋ ಹಾಗಿಲ್ಲ ಅಂತ ಅಂದ್ಬಿಟ್ಟು ಕೆಲವ್ರು ಕೇಳ್ಬೋದು. ರಾಯರಿಗೆ ಯೂಸ್ ಮಾಡೋ ಹಾಗಿಲ್ಲ, ವ್ರತಕ್ಕೆ ಮಾಡುವಂತಹ ತೆಂಗಿನಕಾಯಿಗೆ ಅರ್ಶಿನ ಕುಂಕುಮ ಇಟ್ಟು ನೀವು ಪೂಜೆ ಮಾಡಬೇಕಾಗತ್ತೆ. ಹಾಗೇನೇ ಒಂದು ಸ್ವಲ್ಪ ತುಳಸಿ ದಳ ಮತ್ತು ಒಂದು ಸ್ವಲ್ಪ ಹೂವು, ನಿಮ್ಮ ನಿಮ್ಮ ಮನೇಲಿ ಯಾವ ಹೂವು ಇರು ಇದ್ರೂ ಪರವಾಗಿಲ್ಲ, ಇಂಥದೇ ಹೂವು ಬೇಕು ಅನ್ನೋದೇನಿಲ್ಲ, ಎಷ್ಟು ಏನಿದ್ರೂ ಪರವಾಗಿಲ್ಲ ಅದನ್ನು ಇಟ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ತುಳಸಿ ದಳ ಇಟ್ಕೊಂಡು ನೀವು ಪೂಜೆಗೆ ರೆಡಿ ಮಾಡ್ಕೊಳ್ಳಿ. ಆಮೇಲೆ ಎರಡು ತುಪ್ಪದ ದೀಪ ಕಂಪಲ್ಸರಿ ಇರಲೇಬೇಕು. ನೀವು ಅನ್ಕೊಬೋದು ಎಣ್ಣೆನಲ್ಲಿ ಹಚ್ಚಿದ್ರೆ ಆಗಲ್ವಾ, ಆ ತುಪ್ಪದ ದೀಪನೇ ಹಚ್ಚಬೇಕಾ ಅಂತ ಅಂದ್ಬಿಟ್ಟು, ಇಲ್ಲ, ಕಂಪಲ್ಸರಿ ತುಪ್ಪದ ದೀಪ ಹಚ್ಚಲೇಬೇಕು. ಅದು ನಿಮ್ಮ ಕೈಲಿ ಹೇಗೆ ಅಂತಂದರೆ ಜಾಸ್ತಿ ಹೊತ್ತು ಉರಿಯೋ ಅಂತಹ ತುಪ್ಪದ ದೀಪ ಆಗಿಲ್ಲ ಅಂತಂದ್ರೂ ಪರವಾಗಿಲ್ಲ. ಈ ಥರ ನಾನು ಆ ವಿಡಿಯೋನಲ್ಲಿ ತೋರಿಸ್ಲಿಕ್ಕೆ ಅಂತಲೇ ಇದು ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಪುಟ್ಟು ಪುಟ್ಟದು ಅಟ್ಲೀಸ್ಟ್ ಒಂದು ಹತ್ತು ನಿಮಿಷ ನೀವು ಪೂಜೆ ಮಾಡಿ ಆದಮೇಲೆ ಒಂದು ಹತ್ತು ನಿಮಿಷ ಈ ಒಂದು ತೆಂಗಿನಕಾಯಿಗಳ ಮುಂದೆ ತುಪ್ಪದ ದೀಪ ಉರಿದ್ರೆ ಸಾಕಾಗಿರುತ್ತೆ. ಆ ಒಂದು ಇದನ್ನು ನೋಡಿಕೊಂಡು ನೀವು ತುಪ್ಪದ ದೀಪನೇ ಹಚ್ಕೊಬೇಕಾಗಿರುತ್ತೆ, ಬೇರೆ ಯಾವುದನ್ನು ಇದನ್ನು ಇದಿಲ್ಲ, ಇಲ್ಲಿ ತುಪ್ಪದ ದೀಪನೇ ಹಚ್ಕೊಬೇಕಾಗುತ್ತೆ. ಹಾಗೆಯೇ ನೀವು ಪೂಜೆನ ಹೇಗೆ ಮಾಡ್ಕೊಬೇಕು ಅಂತ ಅಂದ್ರಿ ಅಂತಂದರೆ, ಮೊದಲನೇದಾಗಿ ತೆಂಗಿನಕಾಯಿನ ನೀವು ಮೊದಲನೇ ಮೊದಲನೇ ತೊಳೆದು ಇಟ್ಕೊಂಡಿರಬೇಕು. ಕ್ಲೀನಾಗೆ ನೀವು ಅಂಗಡಿಯಿಂದ ಏನು ತಂದಿರ್ತೀರ ಅದನ್ನು ತೆಂಗಿನಕಾಯಿನ ತೊಳೆದು ನೀವು ನೀಟಾಗಿ ಪೂಜೆಗೆ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಅದಾದ ನಂತರ ಏನು ಹೂವುಗಳನ್ನ ತಗೊಂಡ ನಂತರ ತೆಂಗಿನಕಾಯಿಗೆ ಗಂಧ, ಅರ್ಶಿನ, ಕುಂಕುಮನ ಈ ರೀತಿ ಇಟ್ಕೊಬೇಕು ನೀವು. ಇದು ಅರ್ಶಿನ, ಕುಂಕುಮ, ಗಂಧನ ಇಟ್ಕೊಂಡಾದ್ಮೇಲೆ ಈ ತೆಂಗಿನಕಾಯಿನ ಎರಡು ಕೈನಲ್ಲೂ ಕೂಡ ಎತ್ಕೊಂಡು ಈ ರೀತಿ ಇಟ್ಕೊಬೇಕು ನೀವು. ಈ ರೀತಿ ಇಟ್ಕೊಂಡು ನಿಮ್ಮ ಸಂಕಲ್ಪ ಏನಿದೆ ರಾಯರ ಹತ್ರ ನೀವು ಬೇ ಮಾಡ್ಕೊಬೇಕು. ನೀವು ಎಷ್ಟು ದಿನದ ವ್ರತ ಮಾಡ್ತೀರಾ, ನಿಮ್ಮ ಕೈಲಿ ಈ ಒಂದು ವ್ರತದ ಸಮಯದಲ್ಲಿ ಯಾವೊಂದು ನಿಯಮಗಳನ್ನ ನೀವು ಪಾಲಿಸ್ಲಿಕ್ಕೆ ಆಗೋದಿಲ್ಲ, ಆ ಒಂದು ನಿಯಮಗಳನ್ನೆಲ್ಲ ಈಗಲೇ ನೀವು ರಾಯರ ಹತ್ರ ಸಂಕಲ್ಪ ಮಾಡ್ಕೊಂಡ್ಬಿಡ್ಬೇಕು. ಈ ಒಂದು ತೆಂಗಿನಕಾಯಿಗಳನ್ನ ಏನು ಅರ್ಶಿನ ಕುಂಕುಮ ಇಟ್ಟು ಗಂಧ ಇಟ್ಟು ನೀವು ಇದು ಮಾಡ್ಕೊಂಡಿರ್ತೀರ, ಎರಡು ಕೈನಲ್ಲೂ ಇಟ್ಕೊಂಡು ಇದು ಮೊದಲನೇ ದಿನ ಮಾತ್ರ ಮಾಡಬೇಕಾಗಿರುವಂತಹ ಒಂದು ಸಂಕಲ್ಪ. ಅಂತಂದರೆ ನೆಕ್ಸ್ಟ್ ನೀವು ಇದನ್ನ ಈ ಸಂಕಲ್ಪ ಮಾಡಿಕೊಂಡು ಏನು ಒಂದು ತಟ್ಟೆನಲ್ಲಿ ತೆಂಗಿನಕಾಯಿ ಇಟ್ಬಿಡ್ತೀರಾ, ಮತ್ತೆ ನೀವು ವ್ರತ ಕಂಪ್ಲೀಟ್ ಆಗೋವರೆಗೂ ಅದನ್ನು ಆ ಕಡೆ ಈ ಕಡೆ ಅಲ್ಗಾಡಿಸ್ಬಾರ್ದು. ಸೊ ಹಾಗಾಗಿ ಎರಡು ಕೈನಲ್ಲೂ ಇಟ್ಕೊಂಡು ತೆಂಗಿನಕಾಯಿನ ನಿಮ್ಮ ಇಷ್ಟಾರ್ಥಗಳು ಏನಿದ್ದಾವೆ ಮತ್ತು ನೀವು ಹೇಗೆ ಸಂಕಲ್ಪ ನಿಮ್ಮ ಒಂದು ಸ ಏನು ಕೆಲಸ ಆಗಬೇಕಾಗಿದೆ ಅನ್ನೋದನ್ನು ರಾಯರ ಹತ್ರ ಬೇಡ್ಕೊಂಡು ನೀವು ಸಂಕಲ್ಪ ಮಾಡಿಕೊಂಡು ಈ ಒಂದು ತೆಂಗಿನಕಾಯಿನ ಈ ತಟ್ಟೆನಲ್ಲಿ ಇಟ್ಬಿಟ್ಟು ಏನು ಹೂವು ಮತ್ತು ಇದನ್ನೆಲ್ಲ ತೊಗೊಂಡಿರ್ತೀರ ಅಲ್ವಾ, ಅದನ್ನು ಹಾಕಿ ಅಂದರೆ ನಿಮ್ಮ ಮನೇಲಿ ಏನಿರುತ್ತೋ ಆ ಹೂವು ತೊಗೊಳ್ಳಿ. ಆ ಹೂವು ತೊಗೊಂಡು ಈ ರೀತಿ ತೆಂಗಿನಕಾಯಿ ಮೇಲಿಡಿ. ಪ್ರತಿದಿನವೂ ಅಷ್ಟೇನೆ ನೀವು ಹೂವು ಒಂದೇ ನೀವು ಚೇ ನೀವು ಚೇಂಜ್ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಒಂದು ಕಡೆ ಇಟ್ಟಿರುವಂತಹ ತೆಂಗಿನಕಾಯಿನ ಇನ್ ಇನ್ನೊಂದು ಕಡೆ ತ ಕದಲಿಸೋದಾಗಲಿ ಮತ್ತು ಆ ಕಡೆ ಈ ಕಡೆ ಸರ್ಸೋದಾಗಲಿ ಆ ಥರ ಮಾಡಬಾರ್ದು. ಒಮ್ಮೆ ಇಟ್ಟಿರೋಂಥ ತೆಂಗಿನಕಾಯಿ ಮತ್ತು ನೀವು ವ್ರತ ಕಂಪ್ಲೀಟ್ ಆದಮೇಲೆ ನೀವು ತೆಗಿಬೇಕಾಗಿರುತ್ತೆ. ಹಾಗೆ ಸಾಧ್ಯ ಆಯಿತು ಅಂದರೆ ತುಳಸಿ ದಳ ಹೇಳೇ ಹೇಳಿರ್ತೀನಿ ನಾನು, ನಿಮ್ಮ ಮನೆ ಪಾಟಲ್ಲಿ ಇರುತ್ತಲ್ಲ ಅದನ್ನೇ ಒಂದೊಂದು ದಳ ತೊಗೊಂಡ್ರೆ ಸಾಕಾಗುತ್ತೆ. ಈ ಥರ ಇಟ್ಕೊಂಡು ಆದಮೇಲೆ ಸಂಕಲ್ಪ ಥರ ನೀವು ಏನು ಪುಟ್ ಪುಟ್ಟದು ತುಪ್ಪದ ದೀಪ ತೊಗೊಂಡಿರ್ತೀರ, ತುಪ್ಪದ ದೀಪ ಹಚ್ಕೊಳ್ಳಿ. ಹಚ್ಕೊಂಡ್ಮೇಲೆ ಮ ಅಕ್ಷತೆ ಏನು ನೀವು ಮಾಡ್ಕೊಂಡಿರ್ತೀರ ಮನೆಯಲ್ಲೇ ಯತಿಗಳಿಗೆ ಉಪಯೋಗಿಸುವಂಥದ್ದು, ಆ ಒಂದು ಅಕ್ಷತೆನ ಈ ರೀತಿ ನೀವು ಬಲಗೈನಲ್ಲೇ ತಗೊಂಡು ಎಡಗೈ ಅಂಗೈಗೆ ಹಾಕ್ಕೊಂಡು ಬಲಗೈನಿಂದ ಈ ರೀತಿ ಮುಚ್ಕೊಂಡು ಬಡ ಬಲ ತೊಡೆ ಮೇಲೆ ಇಟ್ಕೊಂಡು ನೀವು ಸಂಕಲ್ಪ ಮಾಡ್ಕೊಬೇಕು. ನಿಮ್ಮ ಮನಸ್ಸಿನಲ್ಲಿ ಇಷ್ಟಾರ್ಥಗಳು ಏನಿದ್ದಾವೆ, ನಿಮ್ಮ ಕೆಲಸ ಏನಾಗಬೇಕಾಗಿದೆ ಅನ್ನೋದನ್ನೆಲ್ಲ ನೀವು ಸಂಕಲ್ಪ ಮಾಡಿಕೊಂಡು ಮೊದಲನೇ ದಿನ ಮಾತ್ರ ಈ ರೀತಿ ಬಲಗೈಯಿಂದ ಅಕ್ಷತೆ ತಗೊಂಡು ಎಡಗೈಗೆ ಹಾಕ್ಕೊಂಡು ಬಲ ತೊಡೆ ಮೇಲೆ ಇಟ್ಕೊಂಡು ಸಂಕಲ್ಪ ಮಾಡ್ಕೊಂಡು ನಿಮ್ಮ ಇಷ್ಟಾರ್ಥಗಳು ಏನಿದ್ದಾವೆ, ನಿಮ್ಮ ಒಂದು ಕಾರ್ಯ ಏನಾಗಬೇಕಾಗಿದೆ, ಮತ್ತು ನಿಮ್ಮ ಈ ಒಂದು ವ್ರತದ ಸಮಯದಲ್ಲಿ ಏನೆಲ್ಲ ನಿಮಗೆ ಪಾಲನೆ ಮಾಡ್ಲಿಕ್ಕಾಗಲ್ಲ ಅನ್ನೋದನ್ನು ನೀವು ಬೇಡ್ಕೊಂಡು ಈ ಒಂದು ಎರಡು ತೆಂಗಿನಕಾಯಿಗಳ ಮೇಲೆ ಹಾಕಬೇಕಾಗತ್ತೆ. ಅದನ್ನು ಮತ್ತೆ ನೀವು ಬಲಗೈಗೆ ತಗೊಂಡು ಮತ್ತೆ ಈ ಒಂದು ಎರಡು ಬ ಇದ್ರ ಮೇಲೆ ತೆಂಗಿನಕಾಯಿಗಳ ಮೇಲೆ ಹಾಕಬೇಕಾಗತ್ತೆ. ಇದಾದ ನಂತರ ನೀವು ಮನೆಯಲ್ಲಿ ಆರತಿನ ನೀವು ಮಾಡ್ಕೊಬೋದು. ಮನೆಯಲ್ಲಿ ಅಂದರೆ ತುಪ್ಪದ ಆರತಿ ಆಗಿರ್ಬೋದು, ಅಥವಾ ನಿಮಗೆ ಅಕಸ್ಮಾತ್ ತುಪ್ಪದ ಆರತಿ ಈ ಒಂದು ಇದರಲ್ಲಿ ನಿಮ್ಗೆ ಮಾಡ್ಲಿಕ್ಕಾಗಿಲ್ಲ ಅಂತಂದ್ರೆ ದೀಪನೂ ತುಪ್ಪದ ದೀಪ ಹಚ್ಚಿ ಆರತಿನೂ ತುಪ್ಪದ ಆರತಿ ಮಾಡ್ಲಿಕ್ಕಾಗಿಲ್ಲ ಅಂತಂದರೆ ಪರವಾಗಿಲ್ಲ. ನೀವು ನಾರ್ಮಲಿ ಏನಿದಿರುತ್ತೆ ಮನೆಯಲ್ಲಿ ಎಣ್ಣೆಯಲ್ಲಿ ಬತ್ತಿನ ಹಚ್ಬಿಟ್ಟು ಅದೇ ಒಂದು ಆರತಿನ ನೀವು ಮಾಡ್ಕೊಬೋದು. ಈ ಆರತಿನ ನಾನಿವಾಗ ಎಣ್ಣೆನಲ್ಲೇ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕಿತ್ತು ಅಂತಂದರೆ ನೀವು ತುಪ್ಪದಲ್ಲೇ ಮಾಡ್ಕೊಬೋದು. ಈ ರೀತಿ ರಾಯರಿಗೆ ಪೂಜೆ ಮಾಡ್ಕೊಳ್ಳಿ. ಈ ರೀತಿ ಆರತಿ ಮಾಡ್ಕೊಂಡಾದಮೇಲೆ ನೀವು ನೆಕ್ಸ್ಟು ಇದನ್ನು ಏನು ಹೀಗೆ ಇಟ್ಟಿರ್ತೀರ ತೆಂಗಿನಕಾಯಿ, ಇದು ಹೀಗೆ ಇರಬೇಕು. ನೀವೇನಾದರೂ ಹನ್ನೊಂದು ದಿನದ ಸಂಕಲ್ಪ ಮಾಡ್ಕೊಂಡಿದ್ರಿ ಅಂತಂದರೆ ಹನ್ನೊಂದು ದಿನದವರೆಗೂ ಕೂಡ ಈ ಒಂದು ತೆಂಗಿನಕಾಯಿ ಮತ್ತು ಫೋಟೋ ಏನು ಇಟ್ಟಿರ್ತೀರ ಅಲ್ಗಾಡಬಾರ್ದು. ಜಸ್ಟ್ ಏನಿದೆ ಅಂತಂದರೆ ನೀವು ಈ ಹೂವುಗಳನ್ನ ಚೇಂಜ್ ಮಾಡ್ಕೊಬೇಕಾಗುತ್ತೆ ಅಷ್ಟೇನೆ. ಇವಾಗ ಈ ಈ ಪೂಜೆಗೆ ಬೆಳಗ್ಗೆ ಸಾಯಂಕಾಲ ಎರಡು ಟೈಮೂ ನೀವು ಮಾಡಬೇಕಾಗುತ್ತೆ. ಸೊ ಈ ಥರ ಮಾಡ್ಕೊಂಡ್ಮೇಲೆ ಬರೀ ಹೂವು ಅಷ್ಟೇ ಚೇಂಜ್ ಮಾಡ್ಕೊಬೇಕು. ಯಾವುದೇ ರೀತಿ ಅಕ್ಷತೆ ಇವಾಗ ಇದು ಹಾಕಿದ್ದೀವಿ ಅದನ್ನು ತೆಗೆದು ಬಿಡೋಣ ಆ ಥರ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ಬರೀ ಹೂವು ಮಾತ್ರ ಎತ್ತು ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ನೆಕ್ಸ್ಟ್ ನಾನು ನೋಡಿದ್ರಿ ಅಲ್ವಾ ಈ ಒಂದು ವ್ರತನ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು. ಜಾಸ್ತಿ ಏನು ಸಾಮಗ್ರಿಗಳು ಬೇಕಾಗಿರಲ್ಲ. ಎರಡು ತೆಂಗಿನಕಾಯಿ ಮತ್ತು ಮನೆಯಲ್ಲೇ ಮಾಡಿರುವಂತಹ ಯತಿಗಳಿಗೆ ಉಪಯೋಗಿಸುವಂತಹ ಒಂದು ಅಕ್ಷತೆ ಮಾಡಿಟ್ಕೊಳ್ಳಿ. ಅದನ್ನು ಕೂಡ ನಿಮ್ಗೆ ಏನಾದರೂ ಗೊತ್ತಿಲ್ಲ ಅಂತಂದರೆ ಕೇಳಿ ಕಮೆಂಟ್ ಸೆಕ್ಷನಲ್ಲಿ, ನಾನು ಅದನ್ನು ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆಯೇ ನೀವು ಈ ಒಂದು ವ್ರತನ ನೀವು ಐದು ದಿನ ಆಗಿರ್ಬೋದು, ಒಂಬತ್ತು ದಿನ ಆಗಿರ್ಬೋದು, ಹನ್ನೊಂದು ದಿನ ಆಗಿರ್ಬೋದು, ಇಪ್ಪತ್ತೊಂದು ದಿನ ಆಗಿರ್ಬೋದು, ಹದಿನಾರು ದಿನ ಆಗಿರ್ಬೋದು, ಮತ್ತು ನಲವತ್ತೆಂಟು ದಿನಗಳ ಆಗಿರ್ಬೋದು, ಈ ರೀತಿ ನೀವು ಸಂಕಲ್ಪನ ಮಾಡಿಕೊಂಡು ನೀವು ವ್ರತನ ಕೈಗೆ ತೊಗೊಬೋದು. ಅದರಲ್ಲೂ ನೀವು ನಲವತ್ತೆಂಟು ದಿನಗಳ ಕಾಲ ನೀವು ಏನಾದರೂ ಈ ಒಂದು ವ್ರತನ ಮಾಡ್ತೀನಿ ಅಂತಂದರೆ ಅದು ಒಂದು ಮಂಡಲದ ವ್ರತ ಆಗುತ್ತೆ. ಅದು ತುಂಬ ಅಂದರೆ ತುಂಬಾ ಫಲ ಇರುತ್ತೆ. ನಾನು ಮಾಡಬೇಕಾದ್ರೆ ನನ್ನ ಕೈಲಿ ನಲವತ್ತೆಂಟು ದಿನ ಎಲ್ಲ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಮತ್ತು ಈ ಒಂದು ಇದರಲ್ಲೇ ನನಗೆ ಹನ್ನೊಂದು ದಿನ ಮಾಡೋಕ್ಕೆ ಮೂವತ್ತು ದಿನ ತಗೊಂಡೆ ನಾನು. ಹಾಗಾಗಿ ಅಂದರೆ ನಮ್ಮ ಮನೇಲೂ ಕೂಡ ನಾನ್ ವೆಜಿಟೇರಿಯನ್ ಇರ್ತಾರಲ್ವ, ಅದನ್ನೆಲ್ಲ ನೋಡಿ ನಾನು ವ್ರತನ ನನ್ನ ಕೈಗೆ ತೊಗೊಬೇಕಾಗಿತ್ತು. ಸೊ ಆ ಇದಕ್ಕೋಸ್ಕರ ನಾನು ಜಸ್ಟ್ ಹನ್ನೊಂದು ದಿವಸಕ್ಕೋಸ್ಕರ ನಾನು ತೊಗೊಂಡೆ. ಬಟ್ ಹಾಗೇನೇ ನೀವು ಇವಾಗ ಹನ್ನೊಂದು ದಿನದ ವ್ರತ ನೀವು ಕೈ ಅಂದರೆ ಎಕ್ಸಾಂಪಲ್ ಆ ಹನ್ನೊಂದು ದಿನದ ವ್ರತ ನೀವೇನಾದರೂ ಕೈಗೆ ತೊಗೊಂಡಿರ್ತೀನಿ ಅಂತ ಅಂದರೆ ಹನ್ನೊಂದು ದಿನ ಮುಗೀತು, ನಾನು ವ್ರತ ಮಾಡಿದೆ, ಇಷ್ಟೆಲ್ಲ ಕಷ್ಟಪಟ್ಟು, ಬಟ್ ನನಗೆ ಫಲ ಸಿಕ್ಕಿಲ್ಲ, ಹಾಗೆ ಹೀಗೆ ಅಂತೆಲ್ಲ ನೀವು ಬೈಕೊಳ್ಳಿಕ್ಕೆ ಹೋಗಬೇಡಿ. ಹನ್ನೊಂದು ದಿನ ನೀವು ವ್ರತ ಮಾಡಿ ಆದಮೇಲೆ ನಲವತ್ತೆಂಟು ದಿನದವರೆಗೂ ವೆಯ್ಟ್ ಮಾಡಿ. ನಲವತ್ತೆಂಟು ವಿತಿನ್ ಫಾರ್ಟಿ ಏಯ್ಟ್ ಡೇಸ್ ಒಳಗಡೆ ನೀವೇನು ಅಂದ್ಕೊಂಡಿರ್ತೀರೋ ಅದು ಹಾಗೇನೆ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಮೂವ್ ಆಗಿ ಪ್ರೊಸೆಸ್ ಆಗ್ತಾ ಹೋಗುತ್ತೆ. ಮತ್ತು ನೀವೇನು ಅಂದ್ಕೊಂಡಿರ್ತೀರೋ ನಿಮ್ಮ ಒಂದು ಕರ್ಮದ ಫಲ ತೀರಿತ್ತು ಅಂತಂದರೆ ಅದು ಪಟ್ ಅಂತಲೂ ಆಗ್ಬಿಡ್ಬೋದು, ಹೇಳಲಿಕ್ಕೂ ಆಗಲ್ಲ. ಹಾಗೆ ರಶ್ ಮಾಡ್ಲಿಕ್ಕೆ ಹೋಗಬೇಡಿ, ಆಗಿಲ್ವಲ್ಲ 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 ಅಂತ ಅಂದ್ಬಿಟ್ಟು ಸ್ವಲ್ಪ ವೆಯ್ಟ್ ಮಾಡಿ. ತಾಳಿದವನು ಬಾಳಿಯನು ಅಂತ ಕೇಳಲಿಲ್ವ, ಹಾಗೇನೆ ವ್ರತ ಮಾಡಿ ಆದಮೇಲೆ ವಿತಿನ್ ಫಾರ್ಟಿ ಏಯ್ಟ್ ಡೇಸ್ವರೆಗೂ ನೀವು ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ನೀವೇನು ಅಂದ್ಕೊಂಡಿರ್ತೀರೋ ಅದು ಹಾಗೆ ಆಗುತ್ತೆ. ಹಾಗೇನೆ ನೀವು ಹನ್ನೊಂದು ದಿನ ನೀವು ವ್ರತ ಏನು ಮಾಡಿ ಆಗಿರುತ್ತೆ ಅಲ್ವಾ, ಆ ಒಂದು ವ್ರತ ಮಾಡಿ ಆದಮೇಲೆ ಇವಾಗ ಬೆಳಗ್ಗೆ ಸಂಜೆ ಪೂಜೆ ಮಾಡ್ತೀರಾ, ಹನ್ನೊಂದನೇ ದಿನ ಅಂದರೆ ಎಕ್ಸಾಂಪಲ್ ಹನ್ನೊಂದನೇ ದಿನ ನೀವು ವ್ರತ ಕಂಪ್ಲೀಟ್ ಆಗುತ್ತೆ, ಸಂಜೆ ಏನು ಪೂಜೆ ಮಾಡ್ತೀರಾ, ತುಪ್ಪದ ದೀಪ ಹಚ್ಚಿ ಆ ಒಂದು ಟೈಮ್ನಲ್ಲಿ ಒಂದು ಲೋಟ ತುಳಸಿ ನೀರು ಇಟ್ಟಿರಿ. ಆ ಒಂದು ತುಳಸಿ ನೀರು ಇಟ್ಟಿ ಅಂದರೆ ಪೂಜೆ ಮಾಡಬೇಕಾದ್ರೆ ತುಳಸಿ ನೀರು ಇಟ್ಟಿರಿ, ಬೆಳಗ್ಗೆನೇ ಆಗಿರಲಿ ಇಲ್ಲ ಆವಾಗಲೇ ಆದರೂ ಪರವಾಗಿಲ್ಲ. ತುಳಸಿ ನೀರು ಇಟ್ಕೊಂಡು ನೀವು ಪೂಜೆ ಎಲ್ಲ ಆಗಿ ಎಲ್ಲ ಆದಮೇಲೆ ಕೈಗೆ ಆ ತುಳಸಿ ತುಳಸಿ ನೀರನ್ನ ಮೂರು ಸಲ ಹಾಕ್ಕೊಂಡು ಕೃಷ್ಣಾರ್ಪಣ ಮಸ್ತು ಅಂತ ಅಂದ್ಬಿಟ್ಟು ಮೂರು ಸಲ ಹೇಳಿ. ಯಾಕಂತಂದರೆ ನೀವೇನೇ ವ್ರತದಲ್ಲಿ ಏನಾದರೂ ತಪ್ಪು ಒಪ್ಪು ಏನಾದರೂ ಮಾಡಿದರು ಅಂತಂದರೆ ಅದನ್ನು ಪರಮಾತ್ಮ ಕ್ಷಮಿಸ್ಲಿ ಅಂತ ಅಂದ್ಬಿಟ್ಟು ಮೂರು ಸಲ ಉದ್ರಾಣೆಯಲ್ಲಿ ನೀರು ಹಾಕ್ಕೊಂಡು ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಅಂದ್ಬಿಟ್ಟು ಹೇಳಿಬಿಟ್ಟು ನೀವು ಸ್ವೀಕಾರ ಮಾಡಿ ಅದನ್ನು. ಹಾಗೇನೇ ನೀವು ವ್ರತಕ್ಕೆ ಇಟ್ಟಿರ್ತೀರ ಅಲ್ವಾ ಆ ಒಂದು ತೆಂಗಿನಕಾಯಿ ಪೂಜೆ ಮಾಡಲಿಕ್ಕೆ, ಆ ಒಂದು ಹನ್ನೊಂದು ದಿನದ ಪೂಜೆ ಆದಮೇಲೆ ನೆಕ್ಸ್ಟ್ ಡೇ ಆಗಿರ್ಬೋದು, ಅಂದರೆ ಹನ್ನೊಂದು ದಿನದ ಪೂಜೆ ನಿಮ್ದು ಇವತ್ತು ಸಂಜೆ ಮುಗೀತು ಅಂತಂದರೆ ಆ ಒಂದು ತೆಂಗಿನಕಾಯಿ ದೀಪ ಎಲ್ಲ ಆ ದೀಪ ಎಲ್ಲ ಹಾರಿ ಹೋದ್ಮೇಲೆ ಆ ಒಂದು ತೆಂಗಿನಕಾಯಿ ನೀವೇನು ಅಲ್ಲಿ ಇಟ್ಟಿರ್ತೀರ ಅದನ್ನು ಸ್ವಲ್ಪ ಮೂವ್ ಮಾಡಿ, ಅಂದರೆ ಆ ಜಾಗ ಬಿಟ್ಟು ಬೇರೆ ಜಾಗಕ್ಕೆ ಇಡಿ. ಆ ಒಂದು ಅದಾದಮೇಲೆ ನೆಕ್ಸ್ಟ್ ಡೇಗೆ ಅದನ್ನು ಒಡೆದು ನಿಮ್ಮ ಮನೆಯವರು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತೀರೋ ಅಷ್ಟು ಜನನೂ ಕೂಡ ಅದನ್ನು ಸ್ವೀಟ್ ಮಾಡ್ಕೊತೀನಿ. ಆದರೆ ಯಾವುದೇ ಕಾರಣಕ್ಕೂ ಬೇಯಿಸಿರುವಂತಹ ಪದಾರ್ಥಕ್ಕೆ, ಬೇಯಿಸಿರುವಂತಹ ಒಂದು ಸಿಹಿ ತಿಂಡಿ ತಿನಿಸುಗಳಿಗೆ ಆ ಒಂದು ತೆಂಗಿನಕಾಯಿನ ಯೂಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಇವಾಗ ರಸಾಯನ ಆಗಿರ್ಬೋದು, ಮತ್ತು ಅದೇ ಕಾಯಿಗೆ ಒಂಚೂರು ಬೆಲ್ಲ ತ ಬೆಲ್ಲ ಹಾಕಿ ಮತ್ತು ಏಲಕ್ಕಿ ಪುಡಿ ಹಾಕಿ ಅದನ್ನು ಕಲ್ಸ್ಕೊಂಡು ತಿನ್ಬೋದು. ಇಲ್ಲಾಂತಂದರೆ ಬಾಳೆಹಣ್ಣು ಮತ್ತು ಅವಲಕ್ಕಿ, ತೆಂಗಿನಕಾಯಿ ತುರಿ, ಅಂದರೆ ತೆಂಗಿನಕಾಯಿ ಏನು ನೀವು ಒಡೆದಿರ್ತೀರ ಆ ವ್ರತ ಮಾಡಿದ್ದು ಆ ಒಂದು ತೆಂಗಿನಕಾಯಿ ತುರಿ ಮತ್ತು ಏಲಕ್ಕಿ ಹಾಕ್ಕೊಂಡು ಆ ಥರ ಮಾಡ್ಕೊತೀನಿ. ಯಾವುದೇ ಕಾರಣಕ್ಕೂ ಬೇಯಿಸುವಂತಹ ಪದಾರ್ಥಗಳಿಗೆ ಈ ಒಂದು ತೆಂಗಿನಕಾಯಿನ ಯೂಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಹಾಗೆಯೇ ನೀವೊಂದು ಈ ವ್ರತ ಮಾಡಿರುವಂತಹ ತೆಂಗಿನಕಾಯಿನಲ್ಲಿ ಏನು ಪ್ರಸಾದ ಮಾಡಿರ್ತೀರ, ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರೋ ಅಷ್ಟೇ ಜನನೇ ಮಾತ್ರ ಸ್ವೀಕರಿಸ್ಬೇಕಾಗತ್ತೆ. ಇವಾಗ ನೀವು ಗಂಡ ಹೆಂಡತಿ ಅತ್ತೆ ಮಾವ ನಿಮ್ಮ ಮಕ್ಕಳು ಇರ್ತೀರಾ ಅಂತಂದರೆ ನೀವು ಅಷ್ಟೇ ಜನನೇ ನೀವು ಈ ಒಂದು ವ್ರತದ ಪ್ರಸಾದನ ನೀವು ಸ್ವೀಕರಿಸ್ಬೇಕಾಗತ್ತೆ. ಆದರೆ ಯಾರೋ ಒಬ್ಬರು, ಇಲ್ಲ ನಿಮ್ಮ ತಂದೆ ತಾಯಿನೇ ಆಗಿರ್ಬೋದು, ನಿಮ್ಮ ಅಣ್ಣ ತಮ್ಮನೇ ಆಗಿರ್ಬೋದು, ಯಾರೋ ನಿಮಗೆ ಬೇಕಾದವರೇ ಆಗಿರ್ಬೋದು, ಆ ಒಂದು ಟೈಮ್ನಲ್ಲಿ ನಿಮ್ಮ ಮನೆಗೆ ಬಂದರು ಅಂತಂದರೆ ಯಾರಿಗೂ ಕೂಡ ಈ ಒಂದು ಪ್ರಸಾದನ ನೀವು ಕೊಡೋ ಹಾಗಿರಲ್ಲ. ಈ ಒಂದು ವ್ರತ ಮಾಡಿರೋವಂಥ ಇದರಲ್ಲಿ ನೀವು ಏನು ಪ್ರಸಾದ ಮಾಡಿರ್ತೀರ ಆ ಒಂದು ಪ್ರಸಾದನ ನೀವು ಯಾರಿಗೂ ಸಹ ಕೊಡೋ ಹಾಗಿರಲ್ಲ. ಅವ್ರು ಎಷ್ಟೇ ನಿಮಗೆ ಬೇಕಾಗಿದ್ರೂ ಸಹ ಅಷ್ಟೇನೆ ಯಾರಿಗೂ ಕೂಡ ನೀವು ಕೊಡಬಾರ್ದು.
ಇನ್ನು ಬೇಕಿದ್ರೆ ನೀವು ಬೇರೆ ಏನಾದರೂ ಮಾಡಿ ಕೊಟ್ಬಿಡಿ ಬೇರೆ ಯಾವತ್ತಾದರೂ. ಬಟ್ ಈ ಒಂದು ವ್ರತದ್ದು ಏನು ಮಾಡಿರ್ತೀರ ಅದನ್ನು ಮಾತ್ರ ಕೊಡಬಾರ್ದು. ಎರಡು ತೆಂಗಿನಕಾಯಿ ಒಡೆದಾಗ್ಲೂ ನಿಮಗೆ ಅದು ಸ್ವಲ್ಪ ಜಾಸ್ತಿ ಆಯಿತು ಅಂತ ಏನಾದರೂ ಅನಿಸಿದ್ರೆ ನೀವು ತಿನ್ನೋರಿದ್ರೆ ತಿನ್ನಿ, ಪರವಾಗಿಲ್ಲ. ಆದರೆ ಒಂದೇ ಸಲ ಮಾಡ್ಕೊಬೇಕು ಈ ಪ್ರಸಾದನ. ಇವತ್ತೊಂದು ಮಾಡ್ಕೊಂಬಿಟ್ಟು ನಾಳೆ ಇನ್ನೊಂದು ತೆಂಗಿನಕಾಯಿನಲ್ಲಿ ಮಾಡ್ಕೊತೀನಿ ಅಂತಂದರೆ ಆ ಥರ ಮಾಡ್ಲಿಕ್ಕೆ ಹೋಗಬೇಡಿ. ಏನು ನಿಮ್ಗೆ ಏನಾದರೂ ಜಾಸ್ತಿ ಆಯಿತು ಎರಡು ತೆಂಗಿನಕಾಯಿದು ಅನ್ನೋದೇನಾದರೂ ನಿಮ್ಗೇನಾದರೂ ಅನಿಸ್ತು ಅಂತಂದರೆ ಅದಕ್ಕೆ ನಾನು ಇವಾಗ ಏನು ನೀವೇನು ಪ್ರಸಾದ ಮಾಡ್ಕೊಂಡಿರ್ತೀರ ಎರಡು ತೆಂಗಿನಕಾಯಿ ಹಾಕಿ ತಿನ್ನಲಿಕ್ಕೆ, ರಸಾಯನ ಆಗಿರ್ಬೋದು, ಅವಲಕ್ಕಿ ಹಾಕಿರ್ ಹಾಕಿ ಆಗಿರ್ಬೋದು, ಅದನ್ನೇ ಮಿಕ್ಕಿರುವಂಥದ್ದನ್ನು ತೊಗೊಂಡೋಗಿ ನೀವು ಹಸುಗಳಿಗೆ ಕೊಡಿ. ಆದರೆ ಯಾವುದೇ ಕಾರಣಕ್ಕೂ ಬೇರೆಯವ್ರಿಗೆ ಕೊಡ್ಲಿಕ್ಕೆ ಹೋಗಬೇಡಿ. ಹಾಗೇನೇ ನೀವು ಈ ಒಂದು ವ್ರತ ಮಾಡಿದ್ದು ತೆಂಗಿನಕಾಯಿನಲ್ಲಿ ಏನಾದರೂ ಪ್ರಸಾದ ಮಾಡಿರ್ತೀರಲ್ಲ, ಆ ಒಂದು ಪ್ರಸಾದನ ನೀವು ನಿಮ್ಗೆ ತುಂಬ ಬೇಕಾದವರು ಅಂತ ಅಂದ್ಬಿಟ್ಟು ಯಾರಾದರೂ ಬೇರೆಯವರು ಅಂದರೆ ಹೊರಗಿನವ್ರಿಗೆ ಏನಾದರೂ ಕೊಟ್ರಿ ಅಂತಂದರೆ ಖಂಡಿತವಾಗ್ಲೂ ಈ ಒಂದು ವ್ರತದ ಫಲ ಫಲಿಸಲ್ಲ ಅಂತ ನಾನು ಹೇಳ್ತೀನಿ. ಹಾಗೆ ಮತ್ತೊಂದು ವಿಷಯ, ನೀವೇನಾದರೂ ವ್ರತ ಮಾಡಬೇಕಾದ್ರೆ ಅಂದರೆ ಏನೆಲ್ಲ ಇರುತ್ತೆ ಕಟ್ಟುಪಾಡುಗಳು, ನಿಯಮಗಳು, ಅವನ್ನೆಲ್ಲ ಖಂಡಿತವಾಗ್ಲೂ ಚಾಚು ತಪ್ಪದೆ ಪಾಲನೆ ಮಾಡ್ಕೊಂಡು ಬಂದ್ರಿ ಅಂತಂದರೆ ಖಂಡಿತವಾಗ್ಲೂ ಈ ಒಂದು ವ್ರತ ಮುಗಿಯೋ ಅಷ್ಟರಲ್ಲಿ ನಿಮಗೆ ರಾಯರು ಯಾವ ಮೂಲಕ ಆಗಿರ್ಬೋದು ಕನಸಲ್ಲಿ ಕಂಡೇ ಕಾಣ್ತಾರೆ. ಅದಕ್ಕೆ ಎಕ್ಸಾಂಪಲ್ ನಾನೇ ಅಂತ ಹೇಳ್ತೀನಿ. ಈ ಒಂದು ವ್ರತನ ನಾನು ಆರಾಧನೆ ಟೈಮ್ನಲ್ಲಿ ತಗೊಂಡಾಗ ಉತ್ತರ ಆರಾಧನೆ ದಿನ ನನಗೆ ಅಂದರೆ ನಾನು ತುಂಬ ಅಂದರೆ ತುಂಬಾ ಹುಷಾರಿರಲಿಲ್ಲ. ನಾನು ವ್ರತ ಅಂದರೆ ಆರಾಧನೆ ಟೈಮಲ್ಲಿ ಒಂದು ಐದು ದಿನನೋ ಆರು ದಿನನೋ ಆಗಿತ್ತು ನನಗೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕ ಹುಷಾರಿರಲಿಲ್ಲ ನನಗೆ. ಆ ಒಂದು ಟೈಮ್ನಲ್ಲಿ ನಾನೇನು ಮಾಡಿದೆ, ಹಾಸ್ಪಿಟಲ್ಗೆ ಹೋಗ್ಬಿಟ್ಟು, ಅಂದರೆ ವ್ರತ ಮಾತ್ರ ಬಿಟ್ಟಿರಲಿಲ್ಲ ನಾನು, ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಟ್ಯಾಬ್ಲೆಟ್ಸ್ ತೊಗೊಂಬಂದು ರಾಯರ ಹತ್ರ ಬೇಡ್ಕೊಂಡು ನಾನು ಮಧ್ಯಾಹ್ನ ಮಲ್ಕೊಬೇಕು ಅಂದರೆ ಟ್ಯಾಬ್ಲೆಟ್ ತೊಗೊಂಡಾಗ ಆಬ್ವಿಯಸ್ಲಿ ನಿದ್ರೆ ಬಂದೇ ಬರುತ್ತೆ. ಆ ಒಂದು ಟೈಮ್ನಲ್ಲಿ ಮಧ್ಯಾಹ್ನ ನಿದ್ದೆ ಮಾಡಿದಂತಹ ತ ಟೈಮ್ನಲ್ಲಿ ಉತ್ತರ ಆರಾಧನೆ ದಿನ ಕನಸಿನಲ್ಲಿ ನನಗೆ ಹೇಗೆ ಕಂಡ್ರೋ ಅದೇ ಮೂಲಕನೇ ಈ ರಾಯರು ಈ ಫೋಟೋ ಮೂಲಕ ನನಗೆ ಬಂದು ಉತ್ತರ ಆರಾಧನೆ ದಿನ ನನ್ನ ಕೈ ಸೇರಿದ್ರು ಅಂತ ನಾನು ಹೇಳ್ತೀನಿ. ಹಾಗೆ ನೀವೊಂದು ವ್ರತದಲ್ಲಿ ಯಾವುದೇ ರೀತಿ ತ ಅಂದರೆ ಏನು ಇದು ಅಂದರೆ ಹೇಳ್ತಾರೆ ಚ್ಯುತಿ ಇಲ್ದಂಗೆ ನೀವು ಮಾಡಿದ್ರಿ ಅಂತ ಅಂದರೆ ಖಂಡಿತವಾಗ್ಲೂ ಯಾವ ಮೂಲಕ ಆಗಿರ್ಬೋದು ರಾಯರು ಕನಸಲ್ಲಿ ಕಂಡು ನಿಮ್ಗೆ ಅನುಗ್ರಹ ಮಾಡೇ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ಹಾಗೆಯೇ ಇನ್ನೊಂದು ಹೇಳೋದು ಮರ್ತ್ಬಿಟ್ಟಿದ್ದೆ ನಾನು. ಸಾಧ್ಯ ಆಯಿತು ಅಂತಂದರೆ ನೈಟ್ ಮಲಗಬೇಕಾದ್ರೆ ನೆಲದ ಮೇಲೆ ಮಲಗುವಂತಹ ಪ ಪ್ರಯತ್ನ ಮಾಡಿ, ಚಾಪೆ ಹಾಸ್ಕೊಂಡು ನೆಲದ ಮೇಲೆ ಮಲಗಿ. ಹಾಗೇನೇ ಈ ಒಂದು ವ್ರತದ ಸಂದರ್ಭದಲ್ಲಿ ಮಧ್ಯಾಹ್ನ ಟೈಮು ನಿದ್ದೆ ಮಾಡೋ ಹಾಗಿಲ್ಲ. ನಿಮ್ಮ ಕೈಲಿ ಇಂಥದ್ದು ಇಲ್ದೇ ಇರೋದಕ್ಕೆ ಆಗಲ್ಲ ಅನ್ನೋದೇನಾದರೂ ನಿಮಗೆ ಇತ್ತು ಅಂತಂದರೆ ನೀವು ಸಂಕಲ್ಪ ವ್ರತ ಸ್ಟಾರ್ಟ್ ಮಾಡ್ತೀರಲ್ವ, ಆ ಒಂದು ಟೈಮ್ನಲ್ಲೇ ಸಂಕಲ್ಪ ಮಾಡ್ಕೊಂಬಿಟ್ಟು ರಾಯರ ಹತ್ರ ಬೇಡ್ಕೊಂಬಿಡಿ, ಇದೊಂದು ಇದೊಂದು ನನಗೆ ಬ ಪಾಲನೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಂದ್ಬಿಟ್ಟು. ಆಮೇಲೆ ನೀವು ಏನಿದೆಯೋ ನೀವು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಅಂತ ನಾನು ಹೇಳ್ತೀನಿ. ಇದಾಗಿತ್ತು ಈ ವ್ರತದಿದು. ಇನ್ನೂ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸ್ಕೊಡಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಇಲ್ಲ ಅಂತಂದರೆ ಇದರದ್ದೇ ಇನ್ನೊಂದು ವೀಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.